ಹಾಯ್ ವಿದ್ಯಾರ್ಥಿಗಳೇ, Encouraging Academy Vinod S H ಗೆ ಸ್ವಾಗತ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಹತ್ತನೇ ತರಗತಿಯ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, ಅದರಲ್ಲಿ ಆದೇಶ ವಿಧಾನ ಬಗ್ಗೆ ಅಭ್ಯಾಸ ಮಾಡೋಣ ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಆದೇಶ ವಿಧಾನ ಎಂದರೇನು? ಎರಡು ಸಮೀಕರಣಗಳನ್ನ ಕೊಟ್ಟಿರ್ತಾರೆ ವಿದ್ಯಾರ್ಥಿಗಳೇ. ಅದರಲ್ಲಿ ನಾವೇನ್ ಮಾಡಬೇಕು? ಸುಲಭವಾದ ಒಂದು ಸಮೀಕರಣವನ್ನು ತೆಗೆದುಕೊಂಡು ಅದರಲ್ಲಿ ಒಂದು ಚರಾಕ್ಷರವನ್ನು ತೆಗೆದುಕೊಂಡು ಮತ್ತೊಂದು ಚರಾಕ್ಷರವನ್ನ ವ್ಯಕ್ತಪಡಿಸುವುದಾಗಿದೆ ವಿದ್ಯಾರ್ಥಿಗಳು. ಹಾಗಾದ್ರೆ ವಿದ್ಯಾರ್ಥಿಗಳು, ನಾವು ಅಲ್ಲಿ ಏನ್ ಮಾಡ್ತೀವಿ? ಒಂದು ಸುಲಭವಾದ ಸಮೀಕರಣವನ್ನು ತೆಗೆದುಕೊಂಡು ಏನ್ ಮಾಡ್ತೀವಿ? ಅಲ್ಲಿ ಎಕ್ಸ್ ಚರಾಕ್ಷರವನ್ನು ತೆಗೆದುಕೊಂಡು ಉಳಿದಿದ್ದನ್ನೆಲ್ಲ ಆ ಕಡೆ ಕಳಿಸಿ ಅದನ್ನ ಸಮೀಕರಣ ಮೂರಂತ ತೆಗೆದುಕೊಂಡು ಅದನ್ನೇ ಸಮೀಕರಣ ಮೂರನ್ನ ತೆಗೆದುಕೊಂಡು ಸಮೀಕರಣ ಎರಡರಲ್ಲಿ ನಾವೇನ್ ಮಾಡ್ತೀವಿ? ತುಂಬ್ತೀವಿ ವಿದ್ಯಾರ್ಥಿಗಳೇ. ಅವಾಗ ನಮಗೆ ವಾಯ್ ಬೆಲೆ ಸಿಗುತ್ತದೆ ವಿದ್ಯಾರ್ಥಿಗಳೇ. ಅದೇ ವಾಯ್ ಬೆಲೆಯನ್ನ ತೆಗೆದುಕೊಂಡು ಸಮೀಕರಣ ಮೂರರಲ್ಲಿ ತುಂಬಿ ನಾವು ಎಕ್ಸ್ ಬೆಲೆಯನ್ನ ಪಡೆಯುತ್ತೇವೆ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಉದಾಹರಣೆ ತೆಗೆದುಕೊಂಡಿದ್ದೀನಿ. X plus y equal to ಐದು, ಎರಡು ಎಕ್ಸ್ ಮೈನಸ್ ಮೂರು ವೈ ಈಕ್ವಲ್ ಟು ಐದು. X plus y equal to ಐದು, ಇದು ಸಮೀಕರಣ ಒಂದಂತ ತೆಗೆದುಕೊಳ್ತೀನಿ. ಎರಡು ಎಕ್ಸ್ ಮೈನಸ್ ಮೂರು ವೈ ಈಕ್ವಲ್ ಟು ಐದು, ಈ ಸಮೀಕರಣ ಎರಡು ಅಂತ ತೆಗೆದುಕೊಳ್ತೀನಿ ವಿದ್ಯಾರ್ಥಿಗಳೇ. ಒಂದು ಯಾವ್ದಾದರೂ ಸುಲಭವಾದ ಸಮೀಕರಣವನ್ನು ತೆಗೆದುಕೊಂಡು ಒಂದು ಚರಾಕ್ಷರವನ್ನು ತೆಗೆದುಕೊಂಡು ಮತ್ತೊಂದರಲ್ಲಿ ಚರಾಕ್ಷರವನ್ನ ತುಂಬಿಕೊಳ್ಳೋಣ ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳಿಗೆ ಸುಲಭವಾದ ಸಮೀಕರಣ ಯಾವ್ದಿದೆ? X plus y equal to ಐದು, ಇದನ್ನ ತೆಗೆದುಕೊಳ್ಳೋಣ ವಿದ್ಯಾರ್ಥಿಗಳೇ. ಸಮೀಕರಣ ಒಂದನ್ನು ತೆಗೆದುಕೊಂಡಾಗ ಹಾಗಾದ್ರೆ ವಿದ್ಯಾರ್ಥಿಗಳು ಏನಂತ ಬರಿತೀವಿ? X plus y equal to ಐದು. ಹಾಗಾದ್ರೆ ವಿದ್ಯಾರ್ಥಿಗಳೇ, ನನಗೆ ಒಂದೇ ಚರಾಕ್ಷರ ಬೇಕಾಗಿದೆ. ಆದ್ದರಿಂದ ನಾನು ಏನ್ ಮಾಡ್ತೀನಿ? ಇನ್ನೊಂದು ಚರಾಕ್ಷರನ ಆ ಕಡೆ ಕಳಿಸ್ತೀನಿ ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಒಂದೇ ಚರಾಕ್ಷರ ಬೇಕಾಗಿರುವುದರಿಂದ ನಾನು ಎಕ್ಸ್ ಅಷ್ಟೇ ತೆಗೆದುಕೊಳ್ತೀನಿ, ಈಕ್ವಲ್ ಟು ಐದು. ಹಾಗಾದ್ರೆ ವಿದ್ಯಾರ್ಥಿಗಳೇ, ಪ್ಲಸ್ ವೈ ಇದೆ, ಆ ಕಡೆ ಹೋದಾಗ ಏನಾಗುತ್ತೆ? ಮೈನಸ್ ವೈ ಆಗುತ್ತದೆ ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳೇ, ನಾನು ಇಲ್ಲಿ ಏನ್ ಬರಿತೀನಿ? Minus y. ಈ ಸಮೀಕರಣವನ್ನ ನಾನು ಏನಂತ ತೆಗೆದುಕೊಳ್ತೀನಿ? ಮೂರಂತ ತೆಗೆದುಕೊಳ್ತೀನಿ ವಿದ್ಯಾರ್ಥಿಗಳೇ. ಎಕ್ಸ್ ಚರಾಕ್ಷರ ಸಿಕ್ತು ವಿದ್ಯಾರ್ಥಿಗಳೇ, ಏನಂತ? ಐದು ಮೈನಸ್ ವೈ. ಎಕ್ಸ್ ಬೆಲೆಯನ್ನ ಸಮೀಕರಣ ಎರಡರಲ್ಲಿ ತುಂಬುತ್ತೇನೆ ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳು, ನಾವಿಲ್ಲಿ ಏನ್ ಬರ್ತೀವಿ? ಎಕ್ಸ್ ನ ಬೆಲೆಯನ್ನು ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ ಹಾಗಾದ್ರೆ ವಿದ್ಯಾರ್ಥಿಗಳು ಏನಂತ ಬರಿತೀವಿ? ಮೊದಲು ಸಮೀಕರಣ ಎರಡನ್ನ ತೆಗೆದುಕೊಳ್ಳೋಣ ವಿದ್ಯಾರ್ಥಿಗಳು. ಏನಿದೆ? ಎರಡು ಎಕ್ಸ್ ಮೈನಸ್ ಮೂರು ವೈ ಈಕ್ವಲ್ ಟು ಐದು. ಎರಡು ಎಕ್ಸ್ ಮೈನಸ್ ಮೂರು ವೈ ಈಕ್ವಲ್ ಟು ಐದು. ಹಾಗಾದ್ರೆ ವಿದ್ಯಾರ್ಥಿಗಳೇ, ಎಕ್ಸ್ ಬೆಲೆ ಏನು ಬಂದಿದೆ ನಮಗೆ ಇಲ್ಲಿ? ಐದು ಮೈನಸ್ ವೈ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ಎಕ್ಸ್ ಬೆಲೆ ತುಂಬಬೇಕು ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ಏನಂತ ಬರೆದುಕೊಳ್ತೀರಾ? ಎರಡು ಬ್ರಕೆಟ್ ಎಕ್ಸ್ ಬೆಲೆ ಏನು ಬಂದಿದೆ? ಐದು ಮೈನಸ್ ವೈ ಮೈನಸ್ ಮೂರು ವೈ ಈಕ್ವಲ್ ಟು ಐದು. ವಿದ್ಯಾರ್ಥಿಗಳು ಇಲ್ಲಿ ಏನ್ ಮಾಡ್ತೀರಾ? ಗುಣಾಕಾರ ಮಾಡ್ತೀರಾ ವಿದ್ಯಾರ್ಥಿಗಳೇ. ಎರಡು ಐದ್ಲೆ ಹತ್ತು, ಎರಡು ಗುಣಾಕಾರ ಮೈನಸ್ ವೈ ಮೈನಸ್ ಎರಡು ವೈ ಮೈನಸ್ ಮೂರು ವೈ ಈಕ್ವಲ್ ಟು ಐದು. ಹಾಗಾದ್ರೆ ವಿದ್ಯಾರ್ಥಿಗೆ ಹತ್ತು ಹೆಂಗಿದ್ದಂಗೆ ಇಡ್ತೀರಾ? ಮೈನಸ್ ಎರಡು ವೈ ಮೈನಸ್ ಮೂರು ವೈ. ಹಾಗಾದ್ರೆ ವಿದ್ಯಾರ್ಥಿಗಳು ಇವೆರಡನ್ನ ಕೂಡಿಸ್ಬೇಕು, ಆದ್ರೆ ಮೈನಸ್ ಚಿಹ್ನೆ ಇಡಬೇಕು ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳು ಎಷ್ಟಾಗುತ್ತೆ? ಮೈನಸ್ ಎರಡು ವೈ ಮೈನಸ್ ಮೂರು ವೈ ಎಷ್ಟಾಗುತ್ತದೆ? ಮೈನಸ್ ಐದು ವೈ ಈಕ್ವಲ್ ಟು ಐದು. ಹತ್ತು ಇಲ್ಲೇನಿದೆ? ಸ್ಥಿರಾಂಕ ಇದೆ. ಆದ್ರಿಂದ ಇದನ್ನೇನ್ ಮಾಡ್ತೀನಿ ನಾನು? ಆ ಕಡೆ ಕಳಿಸ್ತೀನಿ ವಿದ್ಯಾರ್ಥಿಗಳೇ. ಇದು ಪ್ಲಸ್ ಇದ್ದದ್ದು ಆ ಕಡೆ ಹೋಗಿ ಏನಾಗುತ್ತೆ? ಮೈನಸ್ ಆಗುತ್ತದೆ ವಿದ್ಯಾರ್ಥಿಗಳೇ. ಮೈನಸ್ ಐದು ವೈ ಈಕ್ವಲ್ ಟು ಐದು. ಹಾಗಾದ್ರೆ ವಿದ್ಯಾರ್ಥಿಗಳು ಇದು ಪ್ಲಸ್ ಹತ್ತು ಇದ್ದದ್ದು ಆ ಕಡೆ ಹೋಗಿ ಏನಾಯ್ತು? ಮೈನಸ್ ಹತ್ತು. ಮೈನಸ್ ಐದು ವೈ ಈಕ್ವಲ್ ಟು ಐದರಲ್ಲಿ ಮೈನಸ್ ಹತ್ತು ಕಳೆದ್ರೆ ಮೈನಸ್ ಐದು ಬರುತ್ತದೆ ವಿದ್ಯಾರ್ಥಿಗಳೇ. ಮೈನಸ್ ಐದು ವೈನ ಯಾವ ರೀತಿ ಬರೆದುಕೊಳ್ತೀರಾ? ಮೈನಸ್ ಐದು ಗುಣಾಕಾರ ವೈ ಈಕ್ವಲ್ ಟು ಮೈನಸ್ ಐದು. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ಏನಿಲ್ಲ ಆದ್ರೂ ಗುಣಾಕಾರ ಚಿಹ್ನೆ ಇರ್ತದೆ ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳೇ ಏನಂತ ಬರಿಬೋದು? ವೈ ಈಕ್ವಲ್ ಟು ಹಾಗಾದ್ರೆ ವಿದ್ಯಾರ್ಥಿಗಳೇ ಮೈನಸ್ ಐದು. ಹಾಗಾದ್ರೆ ವಿದ್ಯಾರ್ಥಿಗಳೇ ಇಲ್ಲಿ ಮೈನಸ್ ಐದು ಗುಣಾಕಾರ ಇರೋದ್ರಿಂದ ಆ ಕಡೆ ಹೋಗಿ ಏನಾಗುತ್ತೆ? ಭಾಗಾಕಾರ ಆಗುತ್ತದೆ ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳು ಏನಂತ ಬರೀತೀರಾ? ಆಗಲೇ ಮೈನಸ್ ಐದು. ಈ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗುತ್ತೆ, ಐದು ಒಂದ್ಲೆ ಐದು. ಹಾಗಾದ್ರೆ ವಿದ್ಯಾರ್ಥಿಗಳು ವೈ ಬೆಲೆ ಎಷ್ಟು ಬಂತು? ಒಂದು. ಹಾಗಾದರೆ ವಿದ್ಯಾರ್ಥಿಗಳೇ ಈ ವೈ ಬೆಲೆಯನ್ನ ಏನ್ ಮಾಡಿ ಸಮೀಕರಣ ಮೂರರಲ್ಲಿ ತುಂಬಿದಾಗ ಅಥವಾ ಆದೇಶಿಸಿದಾಗ ನಮಗೆ ಏನಾಗುತ್ತದೆ ವಿದ್ಯಾರ್ಥಿಗಳೇ? ಎಕ್ಸ್ ಬೆಲೆ ಸಿಗುತ್ತದೆ ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳೇ ನಾವಿಲ್ಲಿ ಏನಂತ ಬರೆದುಕೊಳ್ತೀವಿ? ವೈ ನ ಬೆಲೆಯನ್ನು ಸಮೀಕರಣ ಮೂರರಲ್ಲಿ ಆದೇಶಿಸಿದಾಗ ಅಥವಾ ತುಂಬಿದಾಗ. ಹಾಗಾದ್ರೆ ವಿದ್ಯಾರ್ಥಿಗಳೇ ಸಮೀಕರಣ ಮೂರೇನಿದೆ? ಎಕ್ಸ್ is equal to ಐದು ಮೈನಸ್ ವೈ. ಹಾಗಾದ್ರೆ ವಿದ್ಯಾರ್ಥಿಗಳೇ ಎಕ್ಸ್ is equal to ಐದು ಮೈನಸ್, ಹಾಗಾದ್ರೆ ವಿದ್ಯಾರ್ಥಿಗಳೇ ವೈ ಬೆಲೆ ಏನಿದೆ? ಒಂದು. ಹಾಗಾದ್ರೆ ವಿದ್ಯಾರ್ಥಿಗಳೇ ಎಕ್ಸ್ is equal to ನಾಲ್ಕು. ಆದ್ದರಿಂದ ಎಕ್ಸ್ is equal to ನಾಲ್ಕು, ವೈ ಈಕ್ವಲ್ ಟು ಒಂದು. ಹಾಗಾದರೆ ವಿದ್ಯಾರ್ಥಿಗಳು ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಧನ್ಯವಾದಗಳು.